ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ತೆ. ನೋಡ್ತಾ ಇರಿ, ಇವತ್ತು ನಮ್ಮ ಮ್ಯಾಮ್ ಬರ್ಡೇ. ಎಲ್ಲ ಪ್ರಿಪ್ರೇಷನ್ ಹೇಗೆ ನಡೀತಿದೆ ಅಂತ, ಎಷ್ಟು ಕೇಕ್ ನೋಡಿ ನೋಡಿ ಹೇಗೆ ನೋಡ್ತಿದ್ದಾರೆ. ಕೇಕ್ ಎಲ್ಲ ರೆಡಿ ಇದೆ, ಅವ್ರು ಕಟಿಂಗ್ ಮಾಡೋದು ಒಂದೇ ಬಾಕಿ. ಇವಾಗ ಕಟಿಂಗ್ ಆಗ್ತಿದೆ, ತೋರಿಸ್ತೀವಿ ನೋಡಿ. ಇದು ನಮ್ಮ ಸರು ಮತ್ತು ದೀಕ್ಷಾ ಅವರು ತಂದಿರುವಂಥ ಕೇಕು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಜಗಳ ಮಾಡಿಕೊಂಡು ತಂದಿದ್ದಾರಂತೆ, ಸ್ಟ್ರಾಬೆರಿ ಎಲ್ಲ ಹಾಕ್ಸ್ಕೊಂಡು ತಂದಿದ್ದಾರೆ, ತುಂಬ ಚೆನ್ನಾಗಿ.
ಸ್ಟ್ರಾಬೆರಿ ತಿನ್ಕೊಬಿಟ್ಟವ್ರೆ.
ಹೌದು, ಮತ್ತು ಇದು ಅವರು ಬ್ಯೂಟಿಫುಲ್ ವೈಫ್ಗೋಸ್ಕರ ಸರ್ ಪ್ರಿಪ್ರೇಷನ್ ಮಾಡಿಸ್ಕೊಂಡು ತಗೊಬಂದಿದ್ದಾರೆ.
ಸರಿ, ಯಾರೋ ತಿಂದ್ಬಿಟ್ಟವ್ರೆ.
ಸಾರಿ, ಉಲ್ಟಾ ಇಟ್ಬಿಟ್ಟಿದ್ದೀನಿ ನೋಡಿ, ಅವ್ರ ವೈಫ್ಗೋಸ್ಕರ
ಓ, ಇಲಿ ತಿಂದ್ರೆ ಬರೀ ಚರಿ ತಿನ್ಕೊಂಡು ಹೋಗ್ಬಿಡ್ತದ ಅಲ್ವಾ?
ಎಲ್ಲ ಕೇಕ್ ಕಟ್ ಮಾಡೋಕ್ಕೆ ಎಲ್ಲ ರೆಡಿ ಆಯ್ತಾ ಇದ್ದಾರೆ ನೋಡಿ.
ಚೈತ್ರ, ಆಮೇಲೆ ತರೋಣ ಗಿಫ್ಟ್ನ, ಬಂದ್ಬಿಡೋನು, ನಾಳೆ ಕೊಟ್ರೆ ಆಯ್ತದೆ ಗಿಫ್ಟ್ನ.
ಹ್ಞೂ
ಹ್ಞೂ ಚೈತ್ರ.
ನೋಡಿ ನೋಡಿ ಎಷ್ಟು ಪ್ಲೇಟ್ನ ರೆಡಿ ಮಾಡಿದ್ದಾರೆ ದೀಕ್ಷಾ ಅವರು. ನೋಡ್ತಾ ಇರ್ಬೋದು, ನಮ್ಮ ಮೇಡಮ್ ರೆಡಿಯಾಗಿ ಕೂತಿದ್ದಾರೆ, ಬಟ್ ಇನ್ನೂ ಕೇಕ್ ಕಟ್ ಮಾಡಿಲ್ಲ ನೋಡಿ. ಹೊಸ ಡ್ರೆಸ್ ಹಾಕೊಂಡಿದ್ದಾರೆ. ಹೌದು, ಸ್ಯಾರಿ ಹೊಲ್ಸ್ಕೊಂಡು ಬ್ಲೌಸ್ ಅಷ್ಟು ಚೆನ್ನಾಗಿ ಹೊಲ್ಸ್ಕೊಂಡಿದ್ದಾರೆ, ಬಟ್ ಮ್ಯಾಮ್ ಸಿಂಪಲ್ಲಾಗಿ ಡ್ರೆಸ್ ಹಾಕೊಂಡು ಬಂದಿದ್ದಾರೆ, ಹೊಸ ಡ್ರೆಸ್. ಆಂಟಿ ಮ್ಯಾಮ್ ಬರ್ಡೇಗೆ ಬಂದಿದ್ದಾರೆ ಕಟ್ ಮಾಡೋಕ್ಕೆ. ನಮ್ಮ ಸರ್ರು ಬ್ಯೂಟಿಫುಲ್ಲಾಗಿ ಅವ್ರ ವೈಫ್ಗೆ ಅಂತ ಎಷ್ಟು ಚೆನ್ನಾಗಿ ಫ್ಲವರ್ನ ಮಾಡಿಸ್ಕೊಂಡು ತೊಗೊಬಂದಿದ್ದಾರೆ ನೋಡಿ.
ಕಷ್ಟ ಬಿದ್ದು ರಕ್ತ ಬಸ್ದಿ
ಹೌದೌದು ಹೌದು, ತುಂಬ ಚೆನ್ನಾಗಿದೆ.
ನೋಡಿ, ಇದು ಅನುಪಮಂದು ಸಿಂಬಲ್.
ಸಿಂಬಲ್. ಓಕೆ ಸರ್, ಇದರಲ್ಲಿ ಏನೂ ಬರ್ಸ್ತಾ ಇಲ್ಲ ಸರ್ ನೀವು?
ಅದು ದೀಕ್ಷಿತ ತಂದಿರೋದು ಕೇಕ್ ಅದು.
ಸುಮ್ಮನೆನಾ? ಓಕೆ ಓಕೆ, ಇದು
ಇದು
ಅದು ನಾನೇ ತಂದಿರೋದು.
ವಾವ್, ಇದು ಸಖತ್ತಾಗಿದೆ.
ಸಚಿತ್, ಅದು ಸಚಿತ್.
ಇದು ನಂದಲ್ಲ, ಯಾವುದು ನಾನು ಸೆಲೆಕ್ಟ್ ಮಾಡಲಿಲ್ಲ. ಎಲ್ಲ ನಂದೇ ಸೆಲೆಕ್ಷನ್. ನಾನು ಮಾಡ್ತಾ ಇರೋನು ಕೇಳಿಲ್ಲ.
Happy birthday to you.
Day to you, happy birthday to you, happy birthday to you Anu, happy birthday to you.
ಅದರಲ್ಲೂ ಮಿಸ್ ಮಾಡ್ಬಿಟ್ಟು.
ಇವತ್ತು ಅಂಗಡಿಗೆ ಬಂದು ಕಸ್ಟಮರ್ಸ್ ಎಲ್ಲ ಕೇಳ್ತಾಯಿದ್ರು, ಯಾಕೆ ಮೇಡಮ್ ಹಿಂಗೆ ಸಪ್ಪಗಿದ್ದೀರಾ ಅಂತ. ನನಗೆ ಇವತ್ತು ಯಾಕೋ ಸಿಕ್ಕಾಪಟ್ಟೆ ಸಂಧ್ಯಾ ನೆನಪಾಗ್ತಿದ್ಲು. ಲಾಸ್ಟ್ ಇಯರ್ ನನ್ನ ಬರ್ಡೇಗೆ ಪಾಪ ಪ್ರತಿ ವರ್ಷ ಅವಳೇ ಕೇಕ್ ಮಾಡ್ಕೊಂಡು ತೊಗೊಂಡು ಬಂದು ಏನಾದರೂ ಗಿಫ್ಟ್ ಕೊಡ್ತಿದ್ಲು. ಸಿಕ್ಕಾಪಟ್ಟೆ ನೆನಪಾಗ್ತಾಯಿತ್ತು. ಆಮೇಲೆ ಸಂಜೆ ಮೇಡಮ್ ಎದೋಳಿ ಮೇಡಮ್, ಏನು ಮೇಡಮ್ ಹಿಂಗೆ ಕೂತಿದ್ದೀರಾ ಅಂತೆಲ್ಲ ಬೈದರು.
ನೀವೇ ಮಾಡಿದ್ದು.
ಇರಮ್ಮ ಏನೋ ತಗೊಳವ, ಇಬ್ಬರು ಸೇರಿಸಿ ಒಟ್ಟಿಗೆ ತಿನ್ನಿಸ್ತೀವಿ. ಹೊಸ ವರ್ಷ ತಿನ್ನಿಸೋಣ
ಸುನಿ ಅದೇ ಹೇಳ್ತಿದ್ರು, ಅನು ಏನೇ ಆದ್ರೂ ದೇವರು ಒಂದು ಕಾರಣ ಇಟ್ಕೊಂಡೇ ಮಾಡಿರ್ತಾನೆ ಬಿಡು, ತಲೆ ಕೆಡ್ಸ್ಕೋಬೇಡ, ಈಗ ಆಗಿದ್ದಾಗ ಹೋಗಿದೆ, ಯಾಕೆ ಇಷ್ಟೊಂದು ಅಪ್ಸೆಟ್ ಆಗಿದೆಯಾ ಅಂತ ಕೇಳ್ತಿದ್ರು. ಬಟ್ ಸಿಕ್ಕಾಪಟ್ಟೆ ನೆನಪಾಗ್ತಿದ್ಲು, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದವಳು ನಾನು ಹೊಸ ಬಟ್ಟೆ ಕೂಡ ಹಾಕ್ಕೊಳ್ಳಿಲ್ಲ. ಲಾಸ್ಟ್ ಇಯರ್ ಅವಳೇ ಸೆಲೆಕ್ಟ್ ಮಾಡಿದ್ಲನು, ಇದು ತಗೊಳ್ಳಿ ಅದು ತಗೊಳ್ಳಿ ಅಂತ.
ಹಾಂ ರೀ, ಆಯ್ತು ರೀ, ಬಾಯ್.
ಎಲೆ ಇದು ಒಂದೇ ಫೇಮಸ್.
ಲಾಸ್ಟ್ ಇಯರು ಗ್ರಿಕೋರಾಂಡ ಅಂತ ಒಂದು ಬ್ರ್ಯಾಂಡ್ದು ವಾಚ್ ತಂದು ಕೊಟ್ಟಿದ್ಲು. ಆಮೇಲೆ ಅವಳು ಸಿಂಗಾಪುರ್ ಏನೋ ಹೋದಾಗ ನನಗೆ ಒಂದು ಪೆಂಡೆಂಟು, ಇಯರಿಂಗ್ಸ್ ಎಲ್ಲ ಕೊಡಿಸಿದ್ಲು. ಹಾಗೆ ನಮ್ಮ ಮನೆಯವ್ರಿಗೆ ಆ ಒಂದು ಐದೂವರೆ ಸಾವಿರದ್ದೊಂದು ಪೆನ್ ತೊಗೊಂಬಂದು ಕೊಟ್ಟಿದ್ಲು. ಭವ, ಇದು ಯಾವಾಗಲೂ ನಿಮ್ಮ ಹತ್ರ ಇಟ್ಕೊಳ್ಳಿ, ಸಿಗ್ನೇಚರ್ ಮಾಡೋಕೆ ಇಟ್ಕೊಳ್ಳಿ ಆಯಿತಾ ಅಂತ ಹೇಳಿದ್ಲು. ಕಳ್ಕೊಬೇಡಿ, ಯಾರಿಗೂ ಕೊಡಬೇಡಿ ಭವ ಅಂತ ಹೇಳಿದ್ಲು. ಅದೆಲ್ಲ ನೆನೆಸ್ಕೊಂಡ್ರೆ ಭಾಳ ಬೇಜಾರಾಗುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಕಳೆದು ಹೋದ ಕ್ಷಣಗಳು ಮತ್ತೆ ಮರುಕಳ್ಸೋಕ್ಕಾಗೋದಿಲ್ಲ. ನನಗೆ ತುಂಬ ಸ್ಟ್ರೆಸ್ ಜಾಸ್ತಿ ಆದಾಗ ಸುನಿ ಹತ್ರ ಕುತ್ಕೊಂಡು ಒಂದು half an hour time spend ಮಾಡಿದ್ರೆ ನಂಗೆ ಕಂಪ್ಲೀಟಾಗಿ ರಿಲ್ಯಾಕ್ಸ್ ಆಗುತ್ತೆ. ಹಾಗೂ ತಲೆನೋವು ಏನಿರುತ್ತೆ, ತಲೆ ಒಳಗಡೆ ಓಡ್ತಾ ಇರುವಂತಹ ಏನು ಒದ್ದಾಟಗಳು ಅಥವಾ ಫೈಟು ಅನ್ಬೋದು, ಎಲ್ಲ ಬೇಗನೆ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಸ್ಟಾಫ್ ಎಲ್ಲರಿಗೂ ಕೂಡ ಕೇಕ್ನ ಕಟ್ ಮಾಡಿ ಎರಡೂ ಥರನೂ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಕೊಟ್ಟೆ.
ಇಲ್ಲಿ ಇಲ್ಲಿ ನಾವೆಲ್ಲ.
ನನ್ನ ಬರ್ತಡೇ ಬಂದು ಟ್ವೆಂಟಿ ಫೋರ್ತ್ ಸೆಪ್ಟೆಂಬರು. ಸೊ ಈಗ ನಲ್ವತ್ತು ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಅಂತ ಹೇಳಬಹುದು. ಅರ್ಧ ಗಂಟೆ ಮಾತಾಡಿದ್ಮೇಲೆ ಕಂಪ್ಲೀಟ್ಲಿ ಮೈಂಡ್ ರಿಫ್ರೆಶ್ ಆಯಿತು. ಬೆಳಗ್ಗೆಯಿಂದ ಎಷ್ಟು ಸಪ್ಪಗಿದ್ನೋ ಸಂಜೆ ಅಷ್ಟರಲ್ಲಿ ಮತ್ತೆ ಅಷ್ಟೇ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸಗಳನ್ನ ಮಾಡಿ ಕೇಕ್ ಕಟ್ ಮಾಡಿ ನಗ್ನಗ್ತಾನೆ ಮಾಡಿದೆ.
ತ್ರೀ ಗ್ರಾಮ್ ಟೂ ಗ್ರಾಮ್ ಆ ಥರ ಪಾಲಿಶ್. ಅನ್ಸ್ಯಮ್ಮ ಖಾಲಿಲ್ಲ ಅಂದ್ರೆ ಅಲ್ಲಿ ಕವರಲ್ಲಿ ಇದೆಯಲ್ಲ.
ಬಾರಕ ಬೇಗ.
ಕೀ ಐತಾ ಮನೆದು? ಕೀ ಕೊಡಪ್ಪ.
ವಿಡಿಯೋ ಬೇಡ, ವಿಡಿಯೋ ಮಾಡೋದು ಬೇಡವಂತೆ. ನೋಡು, ನೋಡಿ ಮೇಡಮ್, ನವಿಲ್ ಥರ ಕೇಳ್ತಾ ಇದ್ದಲ್ಲ. ಯಾರ್ದು ಬರ್ತಾರೆ ಮೇಡಮ್ದ? Happy birthday. ನಾವು ರಂಜಿತಾ.
ಗಿಫ್ಟ್ ಕೊಟ್ಟಿದ್ದಾರೆ ನಮ್ಮ ಸ್ಟಾಫ್ ಎಲ್ಲ ಸೇರಿ.
ಅಲ್ಲ,
ನನ್ನ ಹೆಸರೇ ಬರ್ದಿಲ್ಲ. ಸ್ವೀಟ್ ಆಗಿರೋ ಬುದ್ಧ ಕೊಟ್ಟಿದ್ದಾರೆ.
ಒಳ್ಳೇದಾಗಲಿ.
ಆಗಿರ್ಲಿ ನಮ್ಮ ತಣ್ಣಗಿರ್ಲಿ.
ಹ್ಮ್ ಹೌದು, ತಣ್ಣಗಿರ್ಲಿ. ಯಾವಾಗಲೂ ಟೆನ್ಷನ್ ಅಲ್ಲೇ ಇರ್ತಾರೆ, ನೋಡೋಕ್ಕಾಗಲ್ಲ ಅಂತ.
ಚೆನ್ನಾಗಿದೆ. Thank you so much.
Thank you ma'am.
All my staff.
Thank you once again. Happy birthday. God bless you. Always keep smiling. ನಗ್ನಗ್ತಾ ಇರಿ.